Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಸಿದ್ದರಾಮಯ್ಯ ಅವರು 5 ವರ್ಷ ಸಿಎಂ ಅಂತ ಇದ್ದಾರೆ, ನಿಮ್ಮ ಅಭಿಪ್ರಾಯ ಏನು?
ಅಲ್ಲ, ಅವ್ರ ಅರ್ಜಿ ಹಾಕೊಂಡಿದ್ದಾರೆ ಅಂತ ಕಾಣಿಸ್ತದೆ. ಅವ್ರ ಅರ್ಜಿನ ಸ್ವೀಕಾರ ಮಾಡೋದು ಬಿಡೋದು ಅಲ್ಲ, ಸ್ವೀಕಾರ ಮಾಡೋದು ಬಿಡೋದು ಅವ್ರ ಹೈಕಮಾಂಡ್ ಬಿಟ್ಟು.
ಡಿ ಕೆ she ಅವರು ದೆಹಲಿಗೆ ಓಡಾಡ್ತಾ ಇದ್ದಾರೆ
ಒಂದು, ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ಸತ್ತೋಗಿದೆ, ನಿರ್ಲಿಪ್ತವಾಗಿದೆ. ಇವತ್ತು ಎಲ್ಲ ಒಂದ್ ಕಡೆ 7 ಕೋಟಿ ಕನ್ನಡಿಗರನ್ನ ಕತ್ಲೆ ಕೋಣೆಗೆ ಕೂರಿಸಿ ಒಂದ್ ಕಡೆ ಶಿವಕುಮಾರ್, ಮತ್ತೊಂದ್ ಕಡೆ ಸಿದ್ದರಾಮಯ್ಯನವರು. ಇದನ್ನ ಬಿಟ್ಟು ರಾಜ್ಯದಲ್ಲಿ ಇರ್ತಕ್ಕಂಥ ಜ್ವಲಂತ ಸಮಸ್ಯೆಗಳಿದೆ, ಅದಕ್ಕೆ ಏನಾದ್ರು ಮಾಡೋಕ್ಕಾದ್ರೂ ಮಾಡಿ. ಇಲ್ಲದವ್ರ ಜನ ಅಸಹ್ಯ ಪಡ್ತಾವ್ರೆ. ಯಾವ ರೀತಿ ಅಸಹ್ಯ ಪಡ್ತಾವ್ರೆ ಅಂತ ನಿಮ್ಗೆ ಗೊತ್ತಿದೆ. ಈ ಅಸಹ್ಯ ಪಡ್ತಕ್ಕಂಥದಕ್ಕೆ ಬೇರೆ ಯಾರೂ ಕೂಡ ಕಾಣ್ರಲ್ಲ. ಇದಕ್ಕೆ ಯಾರಾದ್ರೂ ಕಾಣ್ರಿದ್ರೆ ಆ ಕಾಂಗ್ರೆಸ್ ಐನ ಹೈಕಮಾಂಡು ಅವ್ರು ಮಾಡ್ತಾ ಇರೋ ದೊಂಬರಾಟ. ಆ ದೊಂಬರಾಟ ಏನಾದ್ರು ನಿಲ್ಲಿಸದೆ ಹೋದ್ರೆ ಖಂಡಿತ ಹೇಳ್ತೀನಿ, ಜನ ದಡ್ರಲ್ಲ, ಏನಲ್ಲ, ಯಾವ ರೀತಿ ಇಂಜೆಕ್ಷನ್ ಕೊಡಬೇಕು ಕೊಡೋ ಕಾಲ ಬರ್ತಾ ಇದೆ.
ಸರ್. ಈಗ ಡಿ ಕೆ ಶಿವಕುಮಾರ್ ಅವರಿಗೆ ಶಾಸಕರ ಬೆಂಬಲನೇ ಇಲ್ಲ ಅಂತ ಸಿಎಂ ಅವರು ಅಂತ ಹೇಳ್ತಾರೆ ಸರ್.
ಇದು ಅಪಹಾಸ್ಯ, ಅಪಹಾಸ್ಯ. ಒಬ್ಬ ಮುಖ್ಯಮಂತ್ರಿ ಒಬ್ಬ ಡೆಪ್ಟಿ ಸಿಎಂಗೆ ಹಂಗೆ ಹೇಳಿದ್ರೆ ಇದಕ್ಕಿಂತ ಹೆಚ್ಚಿಗೆ ನಾಚಿಕೆ ಕೆಲಸ ಇನ್ನೊಂದಿಲ್ಲ. ಒಂದು ಸತ್ಯ, ಅಲ್ಲಿಗೆ ಎಷ್ಟು ಮಟ್ಟಿಗೆ ಅವರ ಅಂತರಾಳದ ಬೇಗುದಿ ಇದೆ ಅಂತ ನೀವು ಅರ್ಥ ಮಾಡ್ಕೊಳ್ಳಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.